ಪ್ರೋಗ್ರಾಮ್ ಇಟ್ಕೊಂಡು ಬರ್ತಾ ಇದ್ದಾರೆ. 15ನೇ ತಾರೀಕು 1 ಗಂಟೆಗೆ ಬೆಂಗಳೂರಿಗೆ ಬರ್ತಾರೆ. ಆಮೇಲೆ 16ನೇ ತಾರೀಕು ಇಲ್ಲಿಂದ ಹೋಗ್ತಾ ಇದ್ದಾರೆ. ಸೊ ಅದ್ರ ಪರವಾಗಿ ಮಾತಾಡೋಕ್ಕೆ ನಾವೆಲ್ಲ ಕೂತಿದ್ದೀವಿ. ಇವರು ಆನಂದ್ ಮಾತಾಡಿ.
ಎಲ್ಲಿಗೆ ಬರ್ತಾರೆ, ಎಲ್ಲಿ ಏನು ಕಾರ್ಯಕ್ರಮ ಮಾಡ್ತೀರಾ?
ಅದೆಲ್ಲ ಹೇಳಿ.
ಹೇಳ್ತಾರಪ್ಪ.
ಹಾಂ, ಓಕೆ.
ಆತ್ಮೀಯ ಎಲ್ಲ ಪತ್ರಕರ್ತರಿಗೆ ನಾನು ಮೊದಲನೇದಾಗಿ ನಿಮಗೆ ಸ್ವಾಗತವನ್ನು ಕೋರ್ತೇನೆ. ಆತ್ಮೀಯರೇ, ನನ್ನ ಹೆಸರು ಆನಂದ್ ಸಿ ತಿರುಮಲ ಅಂತ, ಕರ್ನಾಟಕ ರಾಜ್ಯ ಯುವಜನ ಸಭಾ ಅಧ್ಯಕ್ಷರು ಮಾತಾಡ್ತಿರೋದು. ಆದ್ಮೇಲೆ ಇವತ್ತು ನಾವು ಕರೆದಿರುವಂಥ ಸುದ್ದಿಗೋಷ್ಠಿ ಮುಖ್ಯ ಏನು ಅಂತಂದರೆ, ವಿಷನ್ ಇಂಡಿಯಾ ಅಂತೇಳಿ ಸ್ಮಾರ್ಟ್ ಆ್ಯಪು ಶೃಂಗಸಭೆನ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ಆಯೋಜನೆ ಮಾಡ್ತಿರೋಂಥದ್ದು. ಸೊ ಈ ಒಂದು ನೇತೃತ್ವವನ್ನು ವಹಿಸ್ಕೊಂಡಿರುವಂಥ ರಾಷ್ಟ್ರೀಯ ಅಧ್ಯಕ್ಷರು, ಈಗ ಆಲ್ರೆಡಿ ಹಾಲಿ ಲೋಕಸಭಾ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು, ಯುವಜನರಿಗೆ ಒಂದು ಯೂತ್ ಐಕಾನ್ ಅಂತಲೇ ಕರಿಬೋದು ಅಖಿಲೇಶ್ ಜಿ ಅವರು. ಸೊ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ 15 ಮತ್ತು 16ನೇ ತಾರೀಕು. ಸೊ ಇದು ಮೊದಲನೇ ಮುಖ್ಯವಾದಂಥ ಕಂಟೆಂಟ್ ಏನು ಅಂತಂದರೆ, ಸೊ ಯಾರು ಸಮಾಜದಲ್ಲಿ ನಿರ್ಗತಿಕರಾಗಿ ಬಡವರಾಗಿದ್ದಾರೆ, ಸೊ ನಿರುದ್ಯೋಗಿಗಳಾಗಿದ್ದಾರೆ, ಅವಕಾಶ ವಂಚಿತರಾಗಿದ್ದಾರೆ, ಸೊ ಯಾರ್ಯಾರೆಲ್ಲ ಕೂಲಿ ಕಾರ್ಮಿಕರಾಗಿದ್ದಾರೆ, ಅವ್ರಿಗೆ ಈ ಸಮಾಜದಲ್ಲಿ ಅಂದರೆ ತುಂಬ ಬಡತನದಲ್ಲಿ ಜೀವನ ಮಾಡ್ತಿರೋಂಥವ್ರಿಗೆ ಒಂದು ಒಳ್ಳೆಯವಂಥ ಅವಕಾಶವನ್ನು ಬದುಕಲಿಕ್ಕೆ ಆಗ್ತಾ ಇಲ್ಲ. ಸೊ ಆ ಕಾರಣಕ್ಕೋಸ್ಕರ ಈಗ ಆಲ್ರೆಡಿ ಇಡೀ ದೇಶದಲ್ಲಿ ಇಂಡಿಯನ್ ಘಟಬಂಧನ್ ಅಂತ ಒಂದು ದೊಡ್ಡ ಮಟ್ಟದ ಒಂದು ಪ್ರಭಾವಶಾಲಿಯಾದಂಥ ಸಂಘಟನೆಯನ್ನು ಕಟ್ಟಿಕೊಂಡು ಇವತ್ತು ಕೇಂದ್ರದಲ್ಲಿ ಲೋಕಸಭೆಯಲ್ಲಿ ಸುಮಾರು ಕ್ಷೇತ್ರಗಳಲ್ಲಿ ಗೆದ್ಕೊಂಡು ಬಂದು, ಸೊ ಮುಂದಿನ ತಿಂಗಳಲ್ಲಿ ಅಖಿಲೇಶ್ ಯಾದವ್ಜಿ ಮತ್ತು ರಾಹುಲ್ ಗಾಂಧೀಜಿ, ಆಮೇಲೆ ಕರ್ನಾಟಕದಲ್ಲಿ DK Shivakumar G ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು ಈ ಒಂದು ಶೃಂಗಸಭೆಯನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈ ಒಂದು ಮಿಷನ್ ಇಂಡಿಯಾ ಅನ್ನೋಂಥದ್ದು ಇಡೀ ದೇಶದಲ್ಲಿ ಒಂದು ಪ್ರಭಾವಶಾಲಿಯಾದಂಥ ಕಾರ್ಯಕ್ರಮನ ಹಮ್ಮಿಕೊಳ್ಳಿಕ್ಕೆ ಹೊರಟಿರುವಂಥದ್ದು. ಸೊ ನಮಗೆ ಖುಷಿ ಏನು ಅಂತಂದರೆ, ಈ ರಾಜ್ಯದಲ್ಲಿ ಇವತ್ತು ಸಮಾಜವಾದಿ ಯುವಜನ ಸಭಾ ಆಮೇಲೆ ಸಮಾಜವಾದಿ ಪಾರ್ಟಿ ಒಟ್ಟೊಟ್ಟಿಗೆ ಈಗ ಕಾಂಗ್ರೆಸ್ಸು ಇಂಡಿಯನ್ ಘಟಬಂಧನ ಆಗಿರೋದ್ರಿಂದಾಗಿ ಒಟ್ಟೊಟ್ಟಿಗೆ ಸಮಾಜವನ್ನು ಒಂದು ಉನ್ನತ ಸ್ಥಾನಕ್ಕೆ ಕಟ್ಟಬೇಕು ಅಂತೇಳಿ ಯೂತ್ಸ್ಗೆ, ಅಂದರೆ ತುಂಬ ಮುಖ್ಯವಾಗಿ ಇವತ್ತು ಓದಿದ ತಕ್ಕಾಗೆ ಯುವಕರಿಗೆ ಉದ್ಯೋಗಾವಕಾಶ ಸಿಗ್ತಾ ಇಲ್ಲ. ಸೊ ಎಷ್ಟೋ ಜನರಿಗೆ ಬಡತನದಲ್ಲಿ ತುಂಬ ಕೊರತೆ ಆಗ್ತಿದೆ. ಆಮೇಲೆ ಮನೆಗಳಲ್ಲಿ ಅವಕಾಶ ಇದ್ರೂ ಕೂಡ ಸರ್ಕಾರಿ ಉದ್ಯೋಗಗಳು ಸಿಗ್ತಾ ಇಲ್ಲ, ಅರ್ಹರಿಗೆ ಉದ್ಯೋಗಾವಕಾಶ ಕೊಡ್ತಾ ಇಲ್ಲ. ಇವತ್ತು ಬರೀ ಭ್ರಷ್ಟಾಚಾರ, ಲಂಚ ಅನ್ನೋದೇ ಆಗ್ತಾ ಇದೆ. ಸೊ ಈ ಒಂದು ಮಧ್ಯದಲ್ಲಿ ಈ ಒಂದು ವಿಷನ್ ಇಂಡಿಯಾ ಅನ್ನೋಂಥ ಕಾನ್ಸೆಪ್ಟಲ್ಲಿ ಸೊ ಈ ಒಂದು ಪ್ರಣಾಳಿಕೆಯನ್ನು ಇಟ್ಕೊಂಡು ಇಡೀ ದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಕಮಿಟಿ ಮಾಡಬೇಕು ಅಂತೇಳಿ ಈಗ ಆಲ್ರೆಡಿ ಅಖಿಲೇಶ್ ಯಾದವ್ಜಿಯವರು ಸೊ ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಇಡೀ ದೇಶದಲ್ಲೆಲ್ಲ ಈಗ ಆಲ್ರೆಡಿ ಸಂಚಲನೆ ಮಾಡಿ ಮೊದಲನೇ ಬಾರಿಗೆ ಶೃಂಗಸಭೆಯನ್ನು ಆಯೋಜನೆ ಮಾಡ್ತಾ ಇರುವಂಥದ್ದು. ಸೊ ಈಗ ಆಲ್ರೆಡಿ ಬೆಂಗಳೂರಿನಲ್ಲಿ ಏನು ಈ ಪ್ರಥಮ ಬಾರಿಗೆ ಡೆವಲಪ್ಮೆಂಟು ಮತ್ತು ಈ ಶೃಂಗಸಭೆಯನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಅಂತೇಳಿ ಪ್ರಥಮ ಬಾರಿಗೆ ಬೆಂಗಳೂರಲ್ಲಿ ಸ್ಟಾರ್ಟಪ್ ಮಾಡ್ತಾ ಇರುವಂಥದ್ದು. ಇದು ತುಂಬ ಮುಖ್ಯವಾಗಿರುವಂಥದ್ದು. ಆಮೇಲೆ ಇವರು 15ನೇ ತಾರೀಕು ನಾಳಿದ್ದು ಶನಿವಾರ ಮತ್ತು ಭಾನುವಾರ 2 ದಿನಗಳ ಕಾಲ ಇಲ್ಲಿ ಖಾಸಗಿ ಹೋಟ್ಲಲ್ಲಿ ಉಳ್ಕೊತಾರೆ ಅಖಿಲೇಶ್ ಯಾದವ್ಜಿ ಮತ್ತು ಉಸ್ತುವಾರಿ ಆದಂಥ ರಾಜೀವ್ ಲಾಯರು, ಅದ್ರ ಜೊತೆಯಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರು ಮಂಜಪ್ಪ ಯಾದವ್ ಜಿರವರು, ಆಮೇಲೆ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಜಯರಾಮ್ ರೆಡ್ಡಿ ಜಿಯವರು, ಆಮೇಲೆ ಎಲ್ಲ ಒಳಗೊಂಡಂತೆ ಎಲ್ಲರೂ ಕೂಡ, ಸೊ ಬೆಂಗಳೂರು ನಗರ ಅಧ್ಯಕ್ಷರು, ಸಂಘಟನಾ ಕಾರ್ಯದರ್ಶಿಗಳು, ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಸೇರಿಕೊಂಡು ಈ ಮಿಷನ್ ಇಂಡಿಯಾ ಅನ್ನುವಂಥ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದೀವಿ. ಸೊ ಇವ್ರು ಬರುವಂಥ ಈ ದಿನ ಅಂದರೆ 15ನೇ ತಾರೀಕು, ಸೊ ನಾವೆಲ್ಲರೂ ಕೂಡ HAL ಏರ್ಪೋರ್ಟಿಂದ ಬಂದು ಅಸೆಂಬಲ್ ಆಗ್ತಾರೆ. ಅಲ್ಲಿಂದ ಸಂಜೆ ತಾಜ್ ಹೋಟೆಲ್ನಲ್ಲಿ ಒಂದು ಮೀಟಿಂಗ್ನ ಕರೀತಾ ಇದ್ದಾರೆ. ಅದಕ್ಕೆ ಕರ್ನಾಟಕ ಸರ್ಕಾರದ ಪ್ರಮುಖರು ಕೂಡ ಒಟ್ಟಾಗಿ ಸೇರಿಕೊಂಡು ಸೊ ಇದೊಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ.
ಪ್ರಧಾನ.
ಒಂದು ಬರೀ ಸಮಾಜವಾದ ಪಾರ್ಟಿ ಒಂದೇ ಅಲ್ಲ, ಸುಮಾರು ಪಾರ್ಟಿಗಳು ಇದ್ದಾವೆ.
ಅದು ಕತೆ ಬೇಡ.
ಹಾಂ, ಅಪ್ಪನವರು ಸಮಾಜವಾದಿ ಪಾರ್ಟಿಯಿಂದ MP ಆಗಿದ್ರು, ಆಯ್ತಾ?
ನಾನು ಸರ್, ನಾನು ಕೇಳ್ತಾ ಇರೋದು
ಸಂಘಟನೆಗಳು ಮಾಡ್ತಾ ಇದ್ದೀವಿ.
10 ವರ್ಷದಿಂದ ಇದ್ದೀರಲ್ಲ.
ಮೇಡಮ್, ಇದೀವಿ 10 ವರ್ಷದಿಂದ. ನಾವೆಲ್ಲ ಇವಾಗೆಲ್ಲ ನಾವೆಲ್ಲ ಹೊಸದಾಗಿ ಸೇರ್ಕೊಂಡಿದ್ದೀವಿ. ಇವಾಗ 1, 1.5, 2 ವರ್ಷದಿಂದ ಸೇರಿ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಮುಂದಕ್ಕೆ ಸಂಘಟನೆ ಮಾಡ್ತೀವಿ. ಇವಾಗ ಯೋಗೇಶ್ವರ್ ಅವರು ಇಲ್ಲಿ ಒಂದು MLA ಆಗಿದ್ರು ಸಮಾಜವಾದಿ ಪಾರ್ಟಿಯಿಂದಾನೆ. ನೀವು ಹೇಳ 10 ವರ್ಷ ಟರ್ಮ್ ಹೇಳಂಗಿದ್ರೆ, ಅದು ಆ ಪೀರಿಯಡ್ ಅಂತ ಹೇಳಂಗಿದ್ರೆ, ಒಂದು MLA ಆಗಿದ್ರು ಯೋಗೇಶ್ವರ್ ಇದರಿಂದ
ಸಮಾಜವಾದಿ ಪಾರ್ಟಿಯಿಂದನೇ.
ನಿಮ್ಮ ಪಾರ್ಟಿಯಿಂದ ಆಗಿರೋದು.
ಆಗಿದ್ರು. ಹೌದು, ನಮ್ಮ ಪಾರ್ಟಿಯಿಂದ ಆಗಿದ್ರು, ಮತ್ತೆ ಬೇರೆ ಪಾರ್ಟಿಗೆ ಹೋದ್ರು. ಇದು ಮಾಡ್ತಾ ಇದೀವಿ. ಅಲ್ಲೆಲ್ಲ ಇದೆ ನಮಗೆ ಚಿತ್ರದುರ್ಗ, ಶಿವಮೊಗ್ಗ ಅಲ್ಲೆಲ್ಲ ನಮ್ಮ ಇದ್ದಾರೆ.
ನಾವು ಕ್ವಶನ್ ಕೇಳೋದು, ನಾವು ಕೇಳೋದು ಈ ಥರ ಕ್ವಶನ್ಸ್
ತಪ್ಪೇನಿಲ್ಲ, ನೀವು ಕೇಳಿ ಹೇಳಿ.
ಸರ್, ನೀವು ಪಾರ್ಟಿಗೆ ಸೇರ್ಕೊಳ್ಳಕ್ ಮುಂಚೆ.
ಇಲ್ಲ ಮೇಡಮ್, ಒಂದು ಕ್ವಶನ್ಗೆ ತುಂಬ ಮುಖ್ಯವಾಗಿ ಯೋಚನೆ ಮಾಡಿ. ಸಮಾಜವಾದಿ ಪಾರ್ಟಿ ನಿನ್ನೆ ಮನೇಲಿ ಉಟ್ಕೊಂಡಿದ್ದಲ್ಲ, ಇದು ಸುಮಾರು 70 ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಇರೋಂಥದ್ದು. ಶಾಂತವೀರಿ ಗೋಪಾಲಗೌಡರು ಅಂತವರು ಈ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಪ್ರಾರಂಭ ಮಾಡಿದಂಥವ್ರು. ಸೊ ಅದಾದಮೇಲೆ ಕೋಣಂದೂರು ಲಿಂಗಪ್ಪ ಅವರು ಶಿಷ್ಯರಾಗಿ ರಾಮೇಗೌಡರು, ಮತ್ತು ಎಸ್ ಬಂಗಾರಪ್ಪ ಅವರು, JH Patel ಅವರು, ಆಮೇಲೆ ನಮ್ಮ CP Yogeshwar last 2013ರಲ್ಲಿ. So 23ರಲ್ಲೂ ಕೂಡ ಸಮಾಜವಾದಿ ಪಾರ್ಟಿಯಿಂದ ಟಿಕೆಟ್ ಅನೌನ್ಸ್ ಆಗಿತ್ತು. ಸೊ ಕಾರಣಾಂತರಗಳಿಂದ ಅವರು ಪಕ್ಷ ಬದಲಾವಣೆ ಆಗಿ ಇವತ್ತು MLA ಆಗಿ ಸಚಿವರಾಗಿದ್ದಾರೆ. ಸಮಾಜವಾದಿ ಪಾರ್ಟಿ ಎಲ್ಲ ರಾಜಕೀಯ ಪಕ್ಷಗಳಿಗಿಂತ ವಿಶೇಷವಾಗಿರುವಂಥದ್ದು. ಇವತ್ತು ಒಬ್ಬ ಸಾಮಾಜಿಕವಾಗಿ ನ್ಯಾಯನ ಪಡ್ಕೊಳ್ಬೇಕು ಅಂತಂದರೆ ಸಮಾಜವಾದಿ ಪಾರ್ಟಿ ಇರುವಂಥ ಸಿದ್ಧಾಂತ ತುಂಬ ಮುಖ್ಯ. Because ನಾವು ಕೂಡ ಇವತ್ತು ಯೂತ್ಸ್ ಅಂತ ಏನು ನಾವು ಕರಿತೀವಿ, ಒಂದು ಉದ್ಯೋಗ ಓದ್ಕೊಂಡಿದ್ದ ತಕ್ಕಂಗೆ ಒಂದು ಉದ್ಯೋಗ ಸಿಗುವಂಥದ್ದು.